ಸ್ಟಾರ್ಟ್ ಮಾಡೋಣ. ಆತ್ಮೀಯ ಬಂಧುಗಳೇ, ಬಾಗಲಕೋಟೆ ಕ್ಷೇತ್ರದ ಮಾಜಿ ಸಚಿವರು, ಹಾಲಿ ಶಾಸಕರಾದಂಥ ಶ್ರೀ ಎಚ್.ವೈ. ಮೇಟಿ ಸಾಹೇಬರು, ದಿವಂಗತ ಎಚ್.ವೈ. ಮೇಟಿ ಸಾಹೇಬರು ನಿಧನದಿಂದ ಮೇಟಿ ಸಾಹೇಬರ ನಮ್ಮ ಕುಟುಂಬ ಹಾಗೂ ಎಲ್ಲ ಕಾರ್ಯಕರ್ತರು ದುಃಖಿತಗೊಂಡು ಆ ನೋವಿನಲ್ಲಿ ಕೂಡ ಇನ್ನೂ ಚೇತರಿಕೆಗೊಳ್ಳದಂಥ ಪರಿಸ್ಥಿತಿಯಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಕುಟುಂಬ ಎಲ್ಲರೂ ಇದ್ದಾರೆ. ಅನಿವಾರ್ಯ ಉಪಚುನಾವಣೆ ಏನು ಬಂದೈತಿ, ಅದಕ್ಕೆ ಅನಿವಾರ್ಯ ಕೆಲಸ ಮಾಡೋದು ಒಂದು ಅನಿವಾರ್ಯತೆ ಆಗಿರೋದ್ರಿಂದ ನಮ್ಮ ಮೇಟಿ ಸಾಹೇಬರ ಕುಟುಂಬದ ಹಿರಿಯ ಪುತ್ರರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಆಗಲಿ ಹಾಗೂ ಕಿರಿಯ ಪುತ್ರ ಉಮೇಶಣ್ಣವರಾಗಲಿ, ಇಬ್ಬರೂ ಕೂಡ ತಮ್ಮ ಅಭಿಪ್ರಾಯವನ್ನು ಕಾರ್ಯಕರ್ತರಿಗೆ ತಿಳಿಸ್ಕೊಡ್ತಾರೆ. ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಆಮೇಲೆ ಆಮೇಲೆ ನೀ ಹೇಳು.
ನೀನೇ ಹೇಳ್ಬಿಡು. ಹೇಳ್ಬೇಡ, ಅಷ್ಟು ಹೇಳಿದೆ, ನೀವು ಒಬ್ಬ ಹೇಳ್ಬಿಡು, ಮುಗೀತು.
ಎಲ್ಲ ಗುರು ಹಿರಿಯರಿಗೂ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರಿಗೂ ನಮ್ಮ ಕುಟುಂಬದ ವತಿಯಿಂದ, ಮೇಟಿಯವರ ಕುಟುಂಬದ ವತಿಯಿಂದ ತಮ್ಮೆಲ್ಲರಿಗೂ ನಮ್ಮ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ಈ ಸಂದೇಶವನ್ನು ಏನು ಹೇಳ್ಬೇಕಂದ್ರೆ, ನಮ್ಮ ಕಾರ್ಯಕರ್ತರ ದುಃಖದಿಂದ ಹೊರಗೆ ಬಂದಿಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಲೀಡರು.
ಮೇಟಿಯವರ
ಅಂಥ ಪರಿಸ್ಥಿತಿಯಲ್ಲಿ ನಾವು ಇನ್ನೂ ದುಃಖಿತರಾಗಿದ್ದೇವೆ. ಅಂಥ ಪರಿಸ್ಥಿತಿಯಲ್ಲಿ ಟಿಕೆಟ್ ಕುಟುಂಬಕ್ಕೆ ಕೊಡುವ ಒಂದು ವಿಚಾರವಾಗಿ ಎಲ್ಲ ಕಾರ್ಯಕರ್ತರು, ಹೈಕಮಾಂಡ್ ಎಲ್ಲ ನಮಗೆ ಆಶೀರ್ವಾದ ಮಾಡ್ತಾರಂತ ತಿಳ್ಕೊಂಡು ನಮ್ಮ ಕುಟುಂಬದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಅದಕ್ಕೆ ಯಾರೂ ಕಾರ್ಯಕರ್ತರು ಗೊಂದಲಕ್ಕೆ ಒಳಪಡದೆ ನಮಗೆ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ.
ಇಲ್ಲ ಇಲ್ಲ, ನಮ್ಮ ಬ್ರದರ್ ಹೇಳಿದ್, ನಮ್ಮ ಅಣ್ಣ ಹೇಳಿದ್ ಸರಿ ಐತಿ. ನಾವೆಲ್ಲರೂ ಒಗ್ಗಟ್ಟಾಗಿ ಇದ್ದೀವಿ, ಏನೂ ಸಮಸ್ಯೆ ಇಲ್ಲ. ಯಾವ ಕಾರ್ಯಕರ್ತರು ಗೊಂದಲ ಗೊಂದಲ ಮಾಡ್ಕೋಬೇಡಿ. ನಮಸ್ಕಾರ.